ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಸುಮ್ಮನೆ ಹೇಳಿಲ್ಲ. ಅದರ ಪೂರ್ಣ ಅರ್ಥವನ್ನು ಒಂದು ಚಿಕ್ಕ ಕಥೆಯ ಮೂಲಕ ಹೇಳುತ್ತೇನೆ, ಕೇಳಿ. ಒಂದು ಊರಿನಲ್ಲಿ ಒಬ್ಬ ರೈತ ಮತ್ತು ಅವನಿಗೆ 4 ಜನ ಮಕ್ಕಳಿರುತ್ತಾರೆ. ಆ ಮಕ್ಕಳು ಯಾವಾಗಲೂ ಪರಸ್ಪರ ಜಗಳವಾಡುತ್ತಿರುತ್ತಾರೆ. ಇದನ್ನು ಕಂಡ ಆ ರೈತನಿಗೆ ಅನಾರೋಗ್ಯ ಉಂಟಾಗುತ್ತದೆ. ತನ್ನ ಮಕ್ಕಳ ಈ ವರ್ತನೆಯಿಂದ ರೈತ ತುಂಬ ನೊಂದುಕೊಳ್ಳುತ್ತಾನೆ. ಒಂದು ದಿನ ಆ ರೈತನು ಒಂದು ಉಪಾಯ ಮಾಡುತ್ತಾನೆ. ಮಕ್ಕಳೇ, ಬನ್ನಿ ಇಲ್ಲಿ ಎಂದು ಕರೆಯುತ್ತಾನೆ. ಆ ಮಕ್ಕಳು ಅವನ ಬಳಿ ಬರುತ್ತಾರೆ. ಆ ಮಕ್ಕಳಿಗೆ ಒಂದು ಕಟ್ಟು ಕಡ್ಡಿಗಳನ್ನು ತರಲು ಹೇಳುತ್ತಾನೆ. ಅಪ್ಪನ ಮಾತನ್ನು ಕೇಳಿಸಿಕೊಂಡ ಮಕ್ಕಳು ಸರಿ ಆಯ್ತಪ್ಪ ಅಂತ ಹೇಳಿ ಒಂದು ಕಟ್ಟು ಕಡ್ಡಿಯನ್ನು ತರುತ್ತಾರೆ. ಆ ಕಡ್ಡಿಯನ್ನು ತಂದು ಕೂಡಲೇ ಅಪ್ಪ ಅವರಿಗೆ ಹೇಳುತ್ತಾನೆ, ನೀವೆಲ್ಲರೂ ಸೇರಿ ಈ ಕಟ್ಟು ಕಟ್ಟಿದ ಕಡ್ಡಿಯನ್ನು ಮುರಿಯಿರೆಂದು ಹೇಳುತ್ತಾನೆ. ಆಗ ಮಕ್ಕಳು ಎಷ್ಟೇ ಪ್ರಯತ್ನ ಪಟ್ಟರೂ ಕಟ್ಟು ಕಟ್ಟಿದ ಕಡ್ಡಿಯನ್ನು ಮುರಿಯೋಕ್ಕೆ ಸಾಧ್ಯವೇ ಆಗಲಿಲ್ಲ. ಆಗ ಅಪ್ಪ ತನ್ನ ಮಕ್ಕಳಿಗೆ ಹೇಳುತ್ತಾನೆ, ಕಡ್ಡಿಯ ಕಟ್ಟುಗಳನ್ನು ಬಿಚ್ಚಿ ಎಂದು. ಆಗ ಮಕ್ಕಳು ಕಡ್ಡಿಯ ಕಟ್ಟುಗಳನ್ನು ಬಿಚ್ಚುತ್ತಾರೆ. ಈಗ ಒಂದೊಂದೇ ಮುರಿಯರಿ ಎಂದು ಹೇಳುತ್ತಾನೆ. ಮಕ್ಕಳು ಅವುಗಳನ್ನು ಸುಲಭವಾಗಿ ಮುರಿಯುತ್ತಾರೆ. ಆಗ ರೈತನು ತನ್ನ ಮಕ್ಕಳಿಗೆ ಹೇಳುತ್ತಾನೆ, ನಾವು ಒಗ್ಗೂಡಿ ಇದ್ದರೆ ನಮ್ಮನ್ನು ಮುರಿಯಲು ಯಾರಿಂದಲೂ ಸಾಧ್ಯವಿಲ್ಲ ಮತ್ತು ನಾವು ಒಗ್ಗೂಡಿ ಇರದಿದ್ದರೆ ನಮ್ಮ ಏಕತೆಯನ್ನು ಯಾರಾದರೂ ಕೂಡ ಮುರಿಯಬಹುದು ಎಂದು. ಆಗ ಅವರ ಮಕ್ಕಳಿಗೆ ಒಂದು ಜೀವನದಲ್ಲಿ ದೊಡ್ಡ ಪಾಠ ಕಲಿದಂತಾಗುತ್ತದೆ. ಮುಂದೆ ಅವರು ಶಾಂತಿಯಿಂದ ಬದುಕಲು ಪ್ರಾರಂಭಿಸುತ್ತಾರೆ. ಧನ್ಯವಾದಗಳು.